Bengaluru ಲ್ಲಿ ತಡವಾಗಿ ವಿಚಿತ್ರ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ವರದಕ್ಷಿಣೆ ಹಣ ನೀಡುವವರೆಗೂ ಕೂಡ ಫಸ್ಟ್ ನೈಟ್ ಇಲ್ಲ ಅಂತ ಪತಿರಾಯ ಪತ್ನಿಯನ್ನ ಮನೆಯಿಂದ ಹೊರಗೆ ಹಾಕಿರುವಂತಹ ಘಟನೆ ನಡೆದಿದೆ. ಈ ಬಗ್ಗೆ ಗೃಹಿಣಿ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. 2016ರಲ್ಲಿ ಮಹೇಶ್ ಎಂಬಾತನ ಜೊತೆಗೆ ಮಹಿಳೆಯ ಮದುವೆ ಆಗಿತ್ತು. ಆದ್ರೆ ಪತಿ ಮಹೇಶ್, ಅತ್ತೆ ಶಕುಂತಲಾ ಹಾಗೆ ಮಾವ ಶಿವನಾರಾಯಣ್ ವಿರುದ್ಧ ಈಗ ವರದಕ್ಷಿಣೆ ಕೇಸು ದಾಖಲಾಗಿದೆ. ಇನ್ನು ವರದಕ್ಷಿಣೆ ಹಣ ಕೊಟ್ಟಿಲ್ಲ ಅಂತ ಪತ್ನಿಯ ಜೊತೆಗೆ ಮಹೇಶ್ ಸೇರೋದಿಕ್ಕೆ ನಿರಾಕರಿಸ್ತಾ ಇದ್ದ ಅನ್ನುವಂತ ವಿಚಾರವನ್ನ ಕಂಪ್ಲೇಂಟ್ ಸಂದರ್ಭದಲ್ಲಿ ಕೊಡಲಾಗಿದೆ. ಮಹಾಗಣಪತಿ ಲೇಔಟ್ ನಿವಾಸಿಯಾಗಿರುವಂತಹ ಮಹೇಶ್ ಇದೇ ತಿಂಗಳ 19ರಂದು ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಆ ಮಹೇಶ್ ವಿರುದ್ಧ ದೂರು ದಾಖಲಾಗಿದೆ. ವರದಕ್ಷಿಣೆ ಹಣ ಕೊಟ್ಟಿಲ್ಲ ಅಂತ ಪತ್ನಿಯ ಜೊತೆಗೆ ಸೇರೋದಿಕ್ಕೆ ಮಹೇಶ್ ನಿರಾಕರಿಸಿದ್ದ ಹಿನ್ನೆಲೆಯಲ್ಲಿ ಈ ವಿಚಾರವಾಗಿ ಈಗ ಬಸವೇಶ್ವರ ನಗರ ಬಳಿಯ ಮಹಾಗಣಪತಿ ಲೇಔಟ್ ನಿವಾಸಿ ಮಹೇಶ್ ವಿರುದ್ಧ ಆತನ ಪತ್ನಿ ದೂರನ್ನ ಕೊಟ್ಟಿದ್ದಾರೆ. ಇನ್ನು 2016ರಲ್ಲಿ ಮಹೇಶ್ ಅವರ ವಿವಾಹ ಆಗಿತ್ತು. ನಿಜಕ್ಕೂ ಕೂಡ ವಿಚಿತ್ರವಾದಂತಹ ಪ್ರಕರಣ ಇದು. ವರದಕ್ಷಿಣೆ ಹಣ ಕೊಡೋವರೆಗೂ ಕೂಡ ಫಸ್ಟ್ ನೈಟ್ ಇಲ್ಲ ಅಂತ ಪತಿರಾಯ ಪತ್ನಿಯನ್ನ ದೂರ ಇಟ್ಟಿರುವಂತಹ ಘಟನೆ, ವಿಚಿತ್ರ ಘಟನೆ ಈಗ ಬೆಳಕಿಗೆ ಬಂದಿದೆ. ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಈ ಬಗ್ಗೆ ಮಹೇಶ್ ಪತ್ನಿ ದೂರನ್ನ ಕೊಟ್ಟಿದ್ದಾರೆ. 2016ರಲ್ಲಿ ಮಹೇಶ್ ಅನ್ನುವಂತಹ ವ್ಯಕ್ತಿಯ ಜೊತೆಗೆ ಮಹಿಳೆಯ ಮದುವೆ ಆಗಿತ್ತು. ಪತಿ ಮಹೇಶ್, ಅತ್ತೆ ಶಕುಂತಲಾ ಹಾಗೆ ಮಾವ ಶಿವನಾರಾಯಣ್ ಮೂರು ಜನರ ವಿರುದ್ಧ ಕೂಡ ಈಗ ವರದಕ್ಷಿಣೆ ದೂರು ದಾಖಲಾಗಿದೆ. ಹಣ ಕೊಟ್ಟಿಲ್ಲ ಅಂತ ಪತಿ ಮಹೇಶ್ ಪತ್ನಿಯ ಜೊತೆಗೆ ಸೇರ್ತಾ ಇರ್ಲಿಲ್ಲ ಅಂತ ಆಕೆ ಕಂಪ್ಲೇಂಟ್ ನಲ್ಲಿ ತಿಳಿಸಿದ್ದಾಳೆ. ಬಸವೇಶ್ವರ ನಗರ ಬಳಿಯ ಮಹಾಗಣಪತಿ ಲೇಔಟ್ ನಿವಾಸಿ ಮಹೇಶ್ ಇದೇ ತಿಂಗಳ 19ರಂದು ಮಹೇಶ್ ವಿರುದ್ಧ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಆತನ ಪತ್ನಿ ದೂರನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಸುನಿಲ್, ಮಹೇಶ್ ಅನ್ನುವಂತಹ ವ್ಯಕ್ತಿ ಈ ರೀತಿ ವಿಚಿತ್ರವಾಗಿ ವರ್ತಿಸಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಈ ಪ್ರಕರಣದ ಹಿನ್ನೆಲೆ ಏನು? ಈಗ ಪೊಲೀಸರು ಏನ್ ಕ್ರಮ ಕೈಗೊಂಡಿದ್ದಾರೆ?
ಖಂಡಿತ ಸುಕನ್ಯಾ, ಒಂದು Bengaluru ಇನ ತಡವಾಗಿ ಏನು ಬಸವೇಶ್ವರನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ವಿಚಿತ್ರವಾದ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಅದರಲ್ಲಿ ಗಂಡ ಹೆಂಡತಿಗೆ ಏನ್ ನೀನು ವರದಕ್ಷಿಣೆ ಹಣ ತರದವರೆಗೂ ನಾವು ನಿನ್ನ ಜೊತೆ ಹನಿಮೂನ್ ಮಾಡ್ಕೊಳಲ್ಲ, ಫಸ್ಟ್ ನೈಟ್ ಮಾಡ್ಕೊಳಲ್ಲ, ಮತ್ತೆ ನನ್ನ ಜೊತೆ ಸೇರ್ಬಾರ್ದು ಅಂತ ಹೇಳಿ ಒಂದು ಹಿಂಸೆ ನೀಡ್ತಾ ಇರ್ತಾನೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಆ ಸಂತ್ರಸ್ತ ಗೃಹಿಣಿಯಿಂದಲೇ ದೂರು ಸಹ ದಾಖಲಿಸ್ತಾಳೆ. ದೂರನ್ನು ದಾಖಲಿಸಿ ಈಗಾಗಲೇ ಏನು ಆ ಮೂವರ ವಿರುದ್ಧ ದೂರು ದಾಖಲಿಸಿರುವಂತದ್ದು. ಗಂಡ ಮಹೇಶ್ ಮತ್ತೆ ಆ ಅತ್ತೆ ಶಕುಂತಲಾ, ಮಾವ ಶಿವನಾರಾಯಣ ಅವರ ವಿರುದ್ಧ ಒಂದು ದೂರು ದಾಖಲಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಈಗಾಗಲೇ ಏನು ಒಂದು ಅವ್ರನ್ನ ಹುಡುಕುವ ಒಂದು ಪತ್ತೆಗಾಗಿ ಬಲೆ ಬೀಸಿರ್ತಾರೆ. ಈ ಪ್ರಕರಣದ ಹಿನ್ನೆಲೆ ನೋಡ್ತಾ ಹೋದ್ರೆ ಸುಕನ್ಯಾ, ಏನು ಸಂತ್ರಸ್ತ ಗೃಹಿಣಿಯಿಂದಲೇ ಕಳೆದ 1.5 ವರ್ಷದ ಹಿಂದೆ ಏನು Bengaluru ಇನ ಮಹೇಶ್ ಅನ್ನೋ ಜೊತೆ ಮದುವೆ ಆಗಿರುತ್ತೆ. ಆದ್ರೆ ಮನೆಯಲ್ಲಿ ವರದಕ್ಷಿಣೆ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡ್ಕೊಂಡಿರ್ತಾರೆ ಸಂತ್ರಸ್ತ ಗೃಹಿಣಿ ಮನೆಯಲ್ಲಿ. ಆದ್ರೆ ಮಹೇಶ್ ಇತ್ತೀಚಿನ ದಿನಗಳಲ್ಲಿ ಒಂದು ಹಣದ ಆಸೆಗೆ ಬಿದ್ದು ಅವಳಿಗೆ ವರದಕ್ಷಿಣೆಗೆ ಒಂದು ಕಿರುಕುಳ ನೀಡ್ತಿರ್ತಾನೆ. ಅದರ ಜೊತೆಗೆ ಅಷ್ಟೇ ಅಲ್ಲದೆ ನೀನು ವರದಕ್ಷಿಣೆ ತರೋದು ಮತ್ತೆ ಏನ್ ನಿಮ್ಮ ಮನೆಯಲ್ಲಿ ವರದಕ್ಷಿಣೆ ನೀಡ್ತೀನಿ ಅಂತ ಹೇಳಿ ಅದರ ಹಣ ಮತ್ತೆ ಇನ್ನು ಹೆಚ್ಚಿನ ವರದಕ್ಷಿಣೆ ತರೋವರೆಗೂ ನೀನು ನನ್ನ ಜೊತೆ ಸೇರ್ಬಾರ್ದು, ಯಾವುದೇ ರೀತಿಯಾದ ನಾವು ಫಸ್ಟ್ ನೈಟು ಆಗ್ಬಾರ್ದು ಅನ್ನೋ ಒಂದು ಬೇಡಿಕೆ ಒಂದು ಅವಳಿಗೆ ಒಂದು ವಿಚಿತ್ರವಾಗಿ ಹಿಂಸೆ ಕೊಡ್ತಾ ಇರ್ತಾನೆ. ಅದರಿಂದ ನೊಂದ ಆ ಸಂತ್ರಸ್ತ ಗೃಹಿಣಿ ಅಂದ್ರೆ ಅವ್ರ ಮನೆಯವ್ರಿಗೆ ಹೇಳ್ತಾಳೆ. ಮನೆಯವ್ರಿಗೆ ಹೇಳಿದ್ರು ಸಹ ಮನೆಯವರೆಲ್ಲ ಬಂದು ಆ ಸಂತ್ರಸ್ತ ಗೃಹಿಣಿಯ ಮನೆಯವ್ರು ಬಂದು ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನ ಮಾಡಿ ಒಂದು 15 ದಿನಗಳ ಜೊತೆ 15 ದಿನಗಳ ಒಂದು ಕಾಲದಲ್ಲಿ ಚೆನ್ನಾಗಿರ್ತಾನೆ. ಆದ್ರೆ ಮತ್ತೆ ಅತ್ತೆ ಮಾವ ಈಗ ಮಹೇಶ್ ಮೂವರು ಸೇರ್ಕೊಂಡು ಅವಳಿಗೆ ಹಿಂಸೆ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಮನನೊಂದು ನಾನು ಅವನ ಜೊತೆ ಸಂಸಾರ ಮಾಡಕ್ಕಾಗಲ್ಲ, ನನಗೇನು ನ್ಯಾಯ ಕೊಡ್ಸಿ ಅಂತ ಹೇಳಿ ಇವತ್ತು ಕಳೆದ ಇಡೀ ತಿಂಗಳು 19ರಂದು ಸಂತ್ರಸ್ತ ಆ ಗೃಹಿಣಿಯಿಂದಲೇ ಒಂದು ಪೊಲೀಸರಿಗೆ ದೂರು ನೀಡುವಂಥದ್ದು. ಆ ದೂರಿನಂತೆ ಈಗಾಗಲೇ ಪೊಲೀಸರು ಅವ್ರನ್ನ ಪತ್ತೆಗೆ ಒಂದು ಬಲೆ ಬೀಸ್ತಾರೆ. ಆ ಮಾಹಿತಿ ಕಲೆ ಹಾಕ್ತಂತ ಏನು ಆರೋಪಿಗಳು ಮಹೇಶ್ ಮತ್ತೆ ಅವರ ಅಪ್ಪ ಅಮ್ಮ ಇಂದ ಈಗಾಗಲೇ ಅಬ್ಸ್ಕೊಂಡ್ ಆಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಪೊಲೀಸರು ಅಂತ ಒಂದು ಅವರ ಪತ್ತೆ ಬಲೆ ಬೀಸಿರೋದು ಮತ್ತೆ ಈಗಾಗಲೇ ಒಂದು ತನಿಖೆ ಸಹ ನಡೆಸ್ತಾ ಇರುವಂತದ್ದು. ಸುಕನ್ಯಾ.
ಧನ್ಯವಾದ ಸುನಿಲ್.